ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ nadaf & pinjar ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ಶ್ರೀ ಎಲ್ ಎನ್ ನದಾಫ್ ಹಾಗೂ ಬಾಗಲಕೋಟೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಸಂಘದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕಾಯ ವಾಚ ಮನಸ್ಸಿನೊಂದಿಗೆ ತನು ಮನ ಧನ ಅರ್ಪಿಸಿ ಸಮಾಜದ ಏಳಿಗೆಗಾಗಿ ಅವಿರತವಾಗಿ ದುಡಿಯುತ್ತಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಈ ದಂಪತಿಗಳು ನವ ಸಮಾಜ ಸ್ಥಾಪಿಸಲು ಮುಂದಾಗಿದ್ದಾರೆ. ಸಂಘಟನೆ ಜೊತೆ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲೂ ತಮ್ಮದೇ ಆದ ವರ್ಚಸ್ಸು ತೋರಿ ರಾಜ್ಯ ರಾಜಕಾರಣಿಗಳ ಜೊತೆ ಉತ್ತಮ ಬಾಂಧವ್ಯ ಒಡನಾಟವಿಟ್ಟುಕೊಂಡು ಇತ್ತೀಚೆಗೆ ಇದೇ ವರ್ಷದಲ್ಲಿ ನಡೆದ ಲೋಕಸಭಾ ಚುನಾವಣೆ ಮತ್ತು ರಾಜ್ಯದ ಮೂರು ವಿಧಾನಸಭೆಯ ಉಪ ಚುನಾವಣೆಗಳಲ್ಲಿ ಕ್ಷೇತ್ರಾದ್ಯಂತ ಸಂಚರಿಸಿ ಸಮಾಜ ಬಂಧುಗಳ ಮನವೊಲಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಿ ಸಚಿವರು, ಶಾಸಕರಿಂದ ಶಭಾಷೆನಿಸಿಕೊಂಡಿದ್ದಾರೆ. ನದಾಫ್ ಸಮಾಜ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ದು, ಕರ್ನಾಟಕ ರಾಜ್ಯ nadaf & pinjar ಸಂಘದ ಸಂಸ್ಥಾಪಕ ದಿವಂಗತ ಹಾಜಿ ಹಿರಿಯಾಳ್ ಇಬ್ರಾಹಿಂ ಸಾಹೇಬ್ರ ಸಂಘ ರಾಜ್ಯದಲ್ಲಿ ಸಂಘಟನೆಯಲ್ಲಿದ್ದು, ಕಳೆದ ಸರ್ಕಾರ ಹದಿಮೂರು ಜಾತಿಗಳು ಒಳಗೊಂಡು ಪಿಂಜಾರರ ಅಭಿವೃದ್ಧಿ ನಿಗಮ ಸ್ಥಾಪನೆಯಾಗಿದ್ದು, ನಿಗಮಕ್ಕೆ ಅನುದಾನ ಮತ್ತು ಅಧ್ಯಕ್ಷರ ನೇಮಕ ಆಗಿರುವುದಿಲ್ಲ. ಈ ನಿಟ್ಟಿನಲ್ಲಿ ಎಲ್ ಎನ್ ನದಾಫ್ ರವರು ಮತ್ತು ಬಾಗಲಕೋಟೆ ಜಿಲ್ಲೆಯ ಪದಾಧಿಕಾರಿಗಳು ಸೇರಿ ರಾಜ್ಯದ ಮಂತ್ರಿಗಳಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ, ಶಾಸಕರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಮುಂಬರುವ ಬಜೆಟ್ನಲ್ಲಿ ನಿಗಮಕ್ಕೆ ಐನೂರು ಕೋಟಿ ರು ಮತ್ತು ಅಧ್ಯಕ್ಷರನ್ನು ನೇಮಕ ಮಾಡಲು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡಬೇಕೆಂದು ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಭಾಗವಹಿಸಲು ಬಂದ ಸಚಿವರಿಗೆ, ಶಾಸಕರಿಗೆ ಮನವಿ ಪತ್ರ ನೀಡಿ ಮನದಟ್ಟು ಮಾಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಸದಾ ಸಮಾಜದ ಏಳಿಗೆಗಾಗಿ ಚಿಂತಿಸುವ ಎಲ್ ಎನ್ ನದಾಫ್ ರವರ ಕಾರ್ಯವೈಖರಿ ಶ್ಲಾಘನೀಯ. ಲಕ್ಷಾಂತರ ಸಮುದಾಯ ಬಾಂಧವರ ಮನಸ್ಸು ಗೆದ್ದು ಇವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ರಾಜ್ಯದ ಮೂಲೆ ಮೂಲೆಯಲ್ಲೂ ಇರುವ ಕಟ್ಟೆ ಕಡೆ ವ್ಯಕ್ತಿಗೂ ಸೌಲಭ್ಯ ಕಲ್ಪಿಸುವ ಕಾರ್ಯಕ್ಕೆ ಮುಂದಾಗಬೇಕೆಂಬುದು ಅಸಂಖ್ಯಾತ ಸಮುದಾಯದವರ ಬಯಕೆಯೂ ಆಗಿದೆ. ಸರ್ಕಾರವೂ ಸಹ ಇವರ ವರ್ಚಸ್ಸು, ಸಮುದಾಯದ ಬೆಂಬಲ ನೋಡಿ ಸರ್ಕಾರ ಸೂಕ್ತ ಮಾನ ಸ್ಥಾನಮಾನ ನೀಡುವುದರ ಮೂಲಕ ಮತ್ತಷ್ಟು ಜನಸೇವೆ ಮಾಡಲು ಸಹಕಾರಿಯಾಗುತ್ತದೆ ಎಂಬುದು ಬುದ್ಧಿಜೀವಿಗಳ ಅಭಿಪ್ರಾಯವೂ ಆಗಿದೆ. ಇತ್ತೀಚೆಗೆ ಮನವಿ ಪತ್ರಗಳು ನೀಡುವ ಸಂದರ್ಭದಲ್ಲಿ ಇವರಿಗೆ ಸಾಥ್ ನೀಡಿರುವವರು ಇಳಕಲ್ನ ತಾಲೂಕಿನ ಹಿರಿಯರು ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿದಾರರು ಆದ ಮೊಹಮ್ಮದ್ ಫಾರೂಕ್ ಯತ್ನಟ್ಟಿ, ಕಾಂಗ್ರೆಸ್ ವಕ್ತಾರರು ಆದ ಭವ್ಯ ನರಸಿಂಹಮೂರ್ತಿ, ಬಾಗಲಕೋಟೆ ಕೆಪಿಸಿಸಿ ಜಿಲ್ಲಾಧ್ಯಕ್ಷರಾದ ಎಸ್ ಜಿ ನಂಜಯ್ಯ ಮಠ, ಮುದ್ದೇಬಿಹಾಳಿನ ತಾಲೂಕು ಅಧ್ಯಕ್ಷರಾದ ಮಲಿಕಾ ಸಾಬ್ ನದಾಫ್, ಹುನಗುಂದ ತಾಲೂಕು ಅಧ್ಯಕ್ಷರಾದ ದಾವಲ್ ಸಾಬ್ ನದಾಫ್, ರೋಣ ತಾಲೂಕು ಅಧ್ಯಕ್ಷರಾದ ಕಾಶಿಂ ಸಾಬ್ ನದಾಫ್, ಮುದ್ದೇಬಿಹಾಳ ತಾಲೂಕು ಕಾರ್ಯದರ್ಶಿ ಬಾಬು ದಿಡ್ಡಿಮನಿ, ರೋಣ ತಾಲೂಕು ಯುವ ಮುಖಂಡರು ಮುನ್ನಾ ಕೊಪ್ಪಳ, ಮುದ್ದೇಬಿಹಾಳ ತಾಲೂಕು ಯುವ ಮುಖಂಡರು ರಫೀಕ್ ನದಾಫ್, ಬೀಳಗಿ ತಾಲೂಕು ಯುವ ಮುಖಂಡರು ಮೊಹಮ್ಮದ್ ರಫೀಕ್ ನದಾಫ್, ನರಗುಂದ ತಾಲೂಕು ಸುಲ್ತಾನ್ ಎಂ ನದಾಫ್ ಇವರುಗಳು ಸಹಕಾರದೊಂದಿಗೆ ನದಾಫ್ ಪಿಂಜಾರ ಸಂಘ ಹಾಗೂ ಇನ್ನಿತರ ಹದಿಮೂರು ಜಾತಿಗಳ ನಿಗಮಕ್ಕೆ ಅನುದಾನ ನೀಡಿ ಅಧ್ಯಕ್ಷರನ್ನು ನೇಮಿಸುವ ಸಲುವಾಗಿ ಮನವಿ ಪತ್ರಗಳನ್ನು ಸಲ್ಲಿಸಲಾಯಿತು. ಬೆಳಗಾವಿಯಲ್ಲಿ ಇತ್ತೀಚೆಗೆ ನಡೆದ ಚಳಿಗಾಲದ ಅಧಿವೇಶನಕ್ಕೆ ಆಗಮಿಸಿದ ಸಚಿವರಿಗೆ, ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಹಾಗೂ ಕಾಂಗ್ರೆಸ್ ಮುಖಂಡರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡಲು ಮನವಿ ಪತ್ರ ಸಲ್ಲಿಸಿರುವ ದೃಶ್ಯ ತಾವುಗಳು ಗಮನಿಸಬಹುದು. ಶ್ರೀ ಎಚ್ ಕೆ ಪಾಟೀಲ್ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಸತೀಶ್ ಜಾರಕಿಹೊಳಿ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಯು ಟಿ ಖಾದರ್ ಸ್ಪೀಕರ್, ಕರ್ನಾಟಕ ವಿಧಾನಸಭೆ. ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಸಂತೋಷ್ ಲಾಡ್ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ, ಕರ್ನಾಟಕ ಸರ್ಕಾರ. ಶ್ರೀ ಶಿವಾನಂದ ಪಾಟೀಲ್ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಮಧು ಬಂಗಾರಪ್ಪ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಕೆ ರಹೀಂ ಖಾನ್ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಸಲೀಂ ಅಹಮದ್ ಮುಖ್ಯ ಸಚೇತಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ. ಶ್ರೀ ಪ್ರಿಯಾಂಕ್ ಖರ್ಗೆ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಶಿವರಾಜ್ ತಂಗಡಗಿ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಆರ್ ಬಿ ತಿಮ್ಮಾಪುರ್ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಸಿ ಪಿ ಯೋಗೇಶ್ವರ್ ಶಾಸಕರು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಶ್ರೀ ರಾಘವೇಂದ್ರ ಹಿಟ್ನಾಳ್ ಶಾಸಕರು, ಕೊಪ್ಪಳ ವಿಧಾನಸಭಾ ಕ್ಷೇತ್ರ. ಶ್ರೀ ಸುನೀಲ್ ಗೌಡ್ ಪಾಟೀಲ್ ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ. ಶ್ರೀ ನಾಡಗೌಡ ಪಾಟೀಲ್ ಶಾಸಕರು, ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರ. ಶ್ರೀ ಎಚ್ ವೈ ಮೇಟಿ ಶಾಸಕರು, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ.
ಶ್ರೀ ಜಿ ಎಸ್ ಪಾಟೀಲ್, ಶಾಸಕರು, ರೋಣ ವಿಧಾನಸಭಾ ಕ್ಷೇತ್ರ. ಶ್ರೀ ವಿನಯ್ ಕುಲಕರ್ಣಿ, ಶಾಸಕರು, ಧಾರವಾಡ ಗ್ರಾಮೀಣ ಕ್ಷೇತ್ರ. ಶ್ರೀ ಜಿ ಟಿ ಪಾಟೀಲ, ಶಾಸಕರು, ಬೀಳಗಿ ವಿಧಾನಸಭಾ ಕ್ಷೇತ್ರ. ಶ್ರೀ ಬಸವರಾಜರಾಯ ರೆಡ್ಡಿ, ಶಾಸಕರು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ. ಶ್ರೀಮತಿ ನಯನಾ ಮೋಟಮ್ಮ, ಶಾಸಕಿ, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ. ಶ್ರೀ ವಿಜಯಾನಂದ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಶ್ರೀ ಯಾಸೀರ್ ಅಹ್ಮದ್ ಖಾನ್ ಪಠಾಣ್, ಶಾಸಕರು, ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ. ಶ್ರೀ ರಿಜ್ವಾನ್ ಅರ್ಷದ್, ಶಾಸಕರು, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ. ಶ್ರೀ ಎನ್ ಎಚ್ ಕೋನರೆಡ್ಡಿ, ಶಾಸಕರು, ನವಲಗುಂದ ವಿಧಾನಸಭಾ ಕ್ಷೇತ್ರ. ಶ್ರೀ ಪ್ರಸಾದ್ ಅಬ್ಬಯ್ಯ, ಶಾಸಕರು, ಹುಬ್ಬಳ್ಳಿ ಪೂರ್ವ ಮತಕ್ಷೇತ್ರ. ಶ್ರೀಮತಿ ರಕ್ಷಿತಾ ಭರತ್ಕುಮಾರ್ ಈಟಿ, ಜಿಲ್ಲಾಧ್ಯಕ್ಷೆ, ಕೆಪಿಸಿಸಿ ಬಾಗಲಕೋಟೆ. ಡಾಕ್ಟರ್ ಸೌಮ್ಯ ರೆಡ್ಡಿ, ಕೆಪಿಸಿಸಿ ರಾಜ್ಯ ಮಹಿಳಾ ಅಧ್ಯಕ್ಷೆ.
ಶ್ರೀ ವಿಜಯಾನಂದ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ ಪುನಃ ಮತ್ತೊಮ್ಮೆ ಸುವರ್ಣಸೌಧದಲ್ಲಿ ಭೇಟಿ.